So hi guys, welcome back to my channel. So ಇವತ್ತು ನಾನು ಇಷ್ಟು ಕ್ವಿಕ್ ಆಗಿ ಆ್ಯಂಡ್ ಇಷ್ಟು ಪ್ರಿಟಿಯಾಗಿ ರೆಡಿಯಾಗಿ ಎಲ್ಲಿಗೆ ಹೊಂಟೇನಪ್ಪ ಅಂತಂದ್ರೆ ಹಿರೇಮಾಕೂಟಕ್ಕೆ ಹೊಂಟಿದ್ದೆ. Because ಶ್ರಾವಣದೊಳಗೆ ನಮ್ಮ ಮನೇಲಿಂದ ಅಲ್ಲಿ ಅಭಿಷೇಕ ಮಾಡಿಸಿರ್ತಾರೆ ಆ್ಯಂಡ್ ಪ್ರಸಾದ ಕೂಡ ಅಲ್ಲೇ ಮಾಡಿಸಿರ್ತಾರೆ. ಸೊ ಹಾಗಾಗಿ ಈ ವ್ಲಾಗ್ ಒಳಗೆ ನಾ ಅದನ್ನು ಶೇರ್ ಮಾಡ್ಕೋಬೇಕು ಒಂದಿಷ್ಟು ಮೂಮೆಂಟ್ಸ್ನ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡೇನಿ ನೋಡಿರಿ. ಆ್ಯಂಡ್ ಇನ್ನೊಂದು, ಇದನ್ನು ಉತ್ತರ ಕರ್ನಾಟಕ ಸೈಡ ಬಿನ್ನಾಯ ಅಂತಲೂ ಕರೀತಾರೆ. ಬರ್ರಿ, ನಾವೇನೇನು ಮಾಡ್ತೀವಿ ಅನ್ನೋದು ತೋರಿಸ್ತೀನಿ. Come, let's go. So ನಾವು ಹೋಗ್ಬಿಟ್ಟು ರೀಚ್ ಆದ್ವಿ ನೋಡ್ರಿ. ಆ್ಯಂಡ್ ಹೋದ ತಕ್ಷಣ ಆಲ್ಮೋಸ್ಟ್ ಆಲ್ ಟೈಮ್ ಆಗಿತ್ತು. ಸೊ ಹಂಗಾಗಿ ಪಟ ಪಟ ಪ್ರಸಾದಕ್ಕೆಲ್ಲ ರೆಡಿ ಮಾಡಾಕತ್ತಿದ್ವಿ. ಸೊ ಹಂಗಾಗಿ ಎಲ್ಲನೂ ಚಾಪ್ ಮಾಡಿ ಅವ್ರಿಗೆ ಕೊಡಾತಿದ್ವಿ. ಅವರ ಎಲ್ಲ ಇಂಗ್ರೀಡಿಯೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದೂ ಅವರ ಹಾಕಿ ಅವರ ಮಾಡ್ಕೊತಾರೆ. ಜಸ್ಟ್ ನಾವು ಹೆಚ್ಚು ಎಕ್ಸ್ಟ್ರಾ ಕೊಡಾತಿದ್ವಿ ನೋಡ್ರಿ. ಆ್ಯಂಡ್ ಈ ಉತ್ತರ ಕರ್ನಾಟಕ ಸೈಡ ಈ ರೀತಿ ಬಿನ್ನಾಯ ಅಥವಾ ಮದ್ವೆ ಆಗಿರ್ಬೋದು, ಏನೋ ಒಂದು ಫಂಕ್ಷನ್ ಇದ್ದರೂ ಉತ್ತರ ಕರ್ನಾಟಕ ಸೈಡ ಕಟಕ್ ರೊಟ್ಟಿ ಆಗಿರ್ಬೋದು, ಬದ್ನಿಕಾಯಿ ಪಲ್ಯ, ಸ್ವೀಟ್ ಒಳಗೆ ಹುಣ್ಗಡ್ಬು ಆಗಿರ್ಬೋದು ಅಥವಾ ಹೋಳ್ಗೆ ಆಗಿರ್ಬೋದು, ಬೆಲ್ಲದ ಬ್ಯಾಳೆ ಆಗಿರ್ಬೋದು, ಅನ್ನ ಸಾಂಬಾರು ಇದನ್ನೆಲ್ಲ ಪ್ರಿಪೇರ್ ಮಾಡ್ಸಿರ್ತಾರೆ, ಸಂಡ್ಗಿ, ಕೆಂಪು ಚಟ್ನಿ ಅಂಥೇಳಿ. ಸೊ ಇಲ್ಲಿಯೂ ನಾವು ಇವತ್ತು ಪ್ರತಿ ಸಲನೂ ಹುಣ್ಗಡುಬು ಮಾಡಿಸ್ತಿದ್ವಿ. ಬಟ್ ಈ ಸಲ ಬೆಲ್ಲದ ಬ್ಯಾಳೆ ಇರಲಿ ಅನ್ನೋ ಒಂದು ಚೇಂಜ್ಗೋಸ್ಕರ ಬೆಲ್ಲದ ಬ್ಯಾಳೆ ಇರಲಿ ಅಂತ ಮಾಡಿಸಿದ್ವಿ. ಆ್ಯಂಡ್ ಇಲ್ಲೇ ಬದ್ನಿಕಾಯಿ ಪಲ್ಯ ಆ್ಯಕ್ಚುಲಿ ಭಾಳ ಕ್ವಾಂಟಿಟಿ ಮಾಡಿರ್ತಾರೆ. ಸೊ ಹಾಗಾಗಿ ಎಲ್ಲ ಇಂಗ್ರೀಡಿಯೆಂಟ್ಸು ಆಫ್ the flame ಹಾಕಿರ್ತಾರೆ ಪ್ರತಿಯೊಂದೂ. ಆ್ಯಂಡ್ because ಅಲ್ಲಿ ಮಿಕ್ಸ್ ಮಾಡೋಕ್ಕಾಗಿರ್ಬೋದು, ಎಲ್ಲ ಇಂಗ್ರೀಡಿಯೆಂಟ್ಸು ಕೂಡುವುದಿಲ್ಲ. ಸೊ ಹಂಗೆ ತಳಗ ಎಲ್ಲ ಇಂಗ್ರೀಡಿಯೆಂಟ್ಸು ಮಿಕ್ಸ್ ಮಾಡಿ ಆಮೇಲಾಗ ಒಲೆ ಒಳಗೆ ಇಡ್ತಾರೆ. ಬಟ್ ಶೇಂಗಾ ಪುಡಿ ಆ್ಯಂಡ್ ಗುರ್ಯಾಳ ಪುಡಿ ಎಲ್ಲ ಆದಮೇಲೆ ಲಾಸ್ಟ್ನೇಕ ಹಾಕ್ತಾರೆ, ಯಾಕಂದ್ರೆ ಅವು ಫ್ಲೇವರ್ ಹೋಗ್ತಾವೆ ಅನ್ನೋದಕ್ಕೆ. ಸೊ ಬದ್ನಿಕಾಯಿ ಪಲ್ಯ ಅಂಕರು ಮಸ್ತ್ ಆಗೈತೆ ನೋಡ್ರಿ. ಅವ್ರ ಮಾಡೋದು ನೋಡಾಕತ್ರ ಬಾಯೊಳಗೆ ನೀರು ಬರಾತಿದ್ವು. ಆ್ಯಕ್ಚುಲಿ ಹೆಂಗೆ ಮಾಡ್ತಾರೆ ಅನ್ನೋದು ನೋಡ್ಕೊಂಬರ್ರಿ.
ಆ್ಯಂಡ್ ಈ ಸೈಡ ಸಾಂಬಾರಿಗೆಲ್ಲಾನು ಪ್ರಿಪೇರ್ ಮಾಡ್ಕೊಳತ್ತಿದ್ರು ನೋಡ್ರಿ ಅವ್ರು. ಸಾಂಬಾರಿಗೆ ಅದ್ರೊಳಗೆ ಒಗ್ಗರ್ಣೆ ಕೊಡ್ತಾರೆ, ಆಮೇಲೆ ನೀರು ಮತ್ತು ಹಿಟ್ಟು ಹಾಕ್ತಾರೆ. ಇದು ಕಟ್ಟಿನ ಸಾರು ಆಗಿರೋದ್ರಿಂದ. ಆ್ಯಂಡ್ ಬೆಲ್ಲದ ಬ್ಯಾಳೆ ಆ ಸೈಡ್ ಕುದಿಯಾಕತ್ತೈತೆ, ಈ ಸೈಡ್ ಸಾಂಬಾರು ಮಾಡಾತಿದ್ರು. ಎಲ್ಲ ವೆಜಿಟೇಬಲ್ಸು ಹಾಕಿದ್ರು, ಫ್ಲವರ್ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಆ್ಯಂಡ್ ಎಲ್ಲ ಥರದ ಗ್ರೀನ್ ಲೀವ್ಸ್ ಹಾಕಿದ್ರು. ಸೊ ಇದಂಕ್ರು ಮಸ್ತ್ ಆಗಿತ್ತು, ಸಾಂಬಾರು ಚಲೋ ಆಗಿತ್ತು. ಅದು ಈಗ ಎಷ್ಟು ಕಲರ್ಫುಲ್ಲಾಗಿ ಕಾಣತಿತ್ತು, ತಿಂದಾಗಂಕ್ರು ಇನ್ನೂ ಮಸ್ತಾಗಿತ್ತು. ಆ್ಯಂಡ್ ಬೆಲ್ಲದ ಬ್ಯಾಳೆನೂ ತುಂಬಾ ಚಲೋ ಆಗಿತ್ತು. ಆ್ಯಂಡ್ ಅಷ್ಟು ಅನ್ನತ್ಲೇ ಒಂದು ಸ್ವಲ್ಪ ಆ ದೇವರಿಗೆ ಹುಣ್ಗಡ್ಬು ಅಂದ್ರೆ ಭಾಳ ಇಷ್ಟ ನೋಡ್ರಿ. ಸೊ ಹಾಗಾಗಿ ನಾವು ಒಂದು ಸ್ವಲ್ಪ ಎಡೆ ಪೂರ್ತಿಕಾಗುವಷ್ಟು ಹುಣ್ಗಡಬನ್ನ ರೆಡಿ ಮಾಡಿದ್ವಿ. ಅಷ್ಟು ಅನ್ನಿಸ್ಲೇ ಒಂದು ರೌಂಡ್ ನಮ್ಮ ಹಿರೇಮಾಕುಟ್ ಹೆಂಗೈತಿ ಅನ್ನೋ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡೀನಿ. ಆ್ಯಂಡ್ ನಾವು ವಿಡಿಯೋ ತೊಗೊಳುವಾಗ ಈ ಹುಳ ಕೂಡ ನನ್ನ ಕಣ್ಣಿಗೆ ಬಿದ್ದು, ಇವು ಯಾವ ಹುಳ ಅನ್ನೋದು ನನಗೂ ಗೊತ್ತಿಲ್ಲ. ಆ್ಯಂಡ್ ಅಷ್ಟು ಅನ್ನಿಸ್ಲೇ ಮತ್ತೆ ಬಂದು ನಾನು ಕಡುಬ ಹೆಂಗೆ ಮಾಡಾತ್ತೀವಿ ಅನ್ನೋ, ಹುಣ್ಗಡುಬ ಯಾವ ರೀತಿ ಮಾಡಾತ್ತೀವಿ ಅನ್ನೋದು ಜಸ್ಟ್ ನೋಡ್ರಿ, ಹೆಂಗೆ ಹೆಂಗೆ ಮಾಡೀವಿ ಅನ್ನೋದು. ಆ್ಯಂಡ್ ನಾ ಅಲ್ಲಿ ಹುಣ್ಗಡಬದ ಬಾಯ್ಲ್ ಮಾಡಕ್ಕೆ ಕೊಟ್ಟ. ಈ ಸೈಡ ನಮ್ಮ ಮಮ್ಮಿ ಹತ್ತಿ ಮರದಕ್ಕೆ ಪೂಜೆ ಮಾಡಾತಿದ್ರ, ಅಂದ್ರೆ ಹತ್ತಿ ಮರದ ದೇವಿ ಅಲ್ಲದ ಅಂಥೇಳಿ. ಸೊ ಅದ್ರ ಸುತ್ತ ಅದು ಆ್ಯಕ್ಚುಲಿ ಸ್ನೇಕ್ಸ್ ಅಂದ್ರೆ ಹಾವಿನ ಮೂರ್ತಿ ಭಾಳ ಇದ್ದು. ಸೊ ಹಾಗಾಗಿ ಅವಕ್ಕೂ ಕೂಡ ನಾ ಪೂಜೆ ಮಾಡಿದೆ. ಆ್ಯಂಡ್ ನಮ್ಮ ಮಮ್ಮಿ ಅಲ್ಲಿ ರೆಡ್ ಕಲರ್ ಸ್ಯಾರಿ ಆ್ಯಕ್ಚುಲಿ ಇದು ನಾ ಚೂಸ್ ಮಾಡಿದ್ದೆ. ಸೊ ಅದಂಕ್ರು ಮಸ್ತ್ ಕಾಣತಿತ್ತು ದೇವಿಗೆ, ಭಾಳ ಚಂದ ಕಾಣತಿತ್ತು. ನಂಗಂಕ್ರು ಭಾಳ ಇಷ್ಟ ಆಯ್ತು. ಯಾರಿಗೆ ಇಷ್ಟ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಂಗೆ ನಮ್ಮ ಮನೆಯೊಳಗೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಲೈಕ್ ಮಾಡಿದ್ರು. ಭಾಳ ಚಂದ ಕಾಣತಿತ್ತದ, ಎದ್ದು ಕಾಣತಿತ್ತು. ಸೊ ಹಾಗಾಗಿ ರೆಡ್ ಚೂಸ್ ಮಾಡಿ ರೆಡ್ ತೊಗೊಂಡೆ. ಆ್ಯಂಡ್ ಅದ್ರ ಮುಂದೆನ ಒಂದು ಶಿವನ ಮೂರ್ತಿ ಇತ್ತು. ಸೊ ಅದಕ್ಕೂ ಪೂಜೆ ಮಾಡಿದೆ ನಾನು. ಆ್ಯಕ್ಚುಲಿ ಇದು ನನ್ನ ಫಸ್ಟ್ ಟೈಮ್. ನಾನು ಅಲ್ಲಿ ಆ್ಯಕ್ಚುಲಿ ಪೂಜೆ ಮಾಡ್ತಿದ್ದೆ, ಬಟ್ ಹತ್ತಿ ಮರಕ್ಕಷ್ಟೇ ಪೂಜೆ ಮಾಡಿದ್ದೆ. ಆ್ಯಂಡ್ ಈ ಸಲ ಫಸ್ಟ್ ಟೈಮ್ ನಾ ಇದಕ್ಕೆ ಪೂಜೆ ಮಾಡಿದೆ. ಆ್ಯಂಡ್ ಹೆಂಗೆ ಪೂಜೆ ಮಾಡ್ತೀನಿ ಅನ್ನೋದು ನೋಡ್ಕೊಂಬರ್ರಿ.
ಆ್ಯಂಡ್ ಇಲ್ಲೇ ನಮ್ದು ಪೂಜೆ ಎಲ್ಲ ಮುಗಿಯೋಷ್ಟಲೇ ಆಲ್ಮೋಸ್ಟ್ ಆಲ್ ಎಡಿನೂ ರೆಡಿ ಆಗಿತ್ತು. ಸೊ ಹಾಗಾಗಿ ನಾನು ಮತ್ತು ನಮ್ಮ ಕಾಕ ಇಬ್ಬರು ಸೇರಿ ಕಾಯಿ ಹಿಡಿದ್ವಿ. ಆ್ಯಂಡ್ ಪೂಜೆನ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ಎಲ್ಲನೂ ರೆಡಿ ಇತ್ತು ಅನ್ನೋದಕ್ಕೆ ತುಪ್ಪದ ಬತ್ತಿನೂ ಹಚ್ಚಿದ್ರು ಮತ್ತು ಇದನ್ನು ಕರ್ಪೂರನೂ ಅಲ್ಲೇ ಹಚ್ಚಿದ್ರು ಬಾಜು.
ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ್ತ ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ, ಸಜ್ಜು ಸಾಧುನರ ಪೂಜೆದ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ದೃಷ್ಟಿಯ ಕರೆಯುತ್ತ ಬಾರೆ, ಮನಕ ಮಾನ್ಯವ ಸಿದ್ಧಿಯ ತೋರೆ. ದಿನಕರ ಕೋಟಿಯ ತೇಜ ಹೊಳೆವಂತ ಜನಕರಾಯನ ಕುಮಾರಿ ಬೇಗನೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ ಗಲ್ಲದ ಭಕ್ತರ ಮನೆಗೆ ನಿತ್ಯ ಮಹೋತ್ಸವ, ನಿತ್ಯ ಸುಮಂಗಲಿ. ಚಿತ್ತೆ ಹೊಳೆಯುವಂತ ಸಾಧು ಸಜ್ಜನರ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆವಿಲ್ಲದ ಭಾಗ್ಯವ ಕೊಟ್ಟು ಕಂಕನ ಕೈಯ ತಿರುಗುತ್ತ ಬಾರೆ. ಸಂಖ್ಯೆವಿಲ್ಲದ ಭಾಗ್ಯವ ಕೊಟ್ಟು ಕಂಕನ ಕೈಯ ತಿರುವುದು ಬಾರೆ. ಕುಂಕುಮ ಮಾತೆ ಪಂಕಜ ಜ್ಯೋತಿನ ವೆಂಕಟರಮಣ ಬಿಂಕದು ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ತುಪ್ಪ ಸಕ್ಕರೆ ಕಾಲವ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ತುಪ್ಪ ಸಕ್ಕರೆ ಕಾಲವ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆ ಉಳ್ಳದ ಅರಗಿನ ರಂಜನ ಚೊಕ್ಕ ಪುರಂದರ ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಧ್ಯಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಪಾರ್ವತಿ.
ಆ್ಯಂಡ್ ಮಂಗಳಾರತಿ ಎಲ್ಲ ಮುಗಿದಾದ್ಮೇಲೆ ನಾವು ಆ್ಯಕ್ಚುಲಿ ಅಲ್ಲಿ ಹತ್ತಿ ಮರದೊಳಗೆ ಒಂದು ಗಣಪತಿ ಐತಿ. ಆ ಗಣಪತಿ ಹೆಂಗೈತಿ ಅನ್ನೋದು ತೋರಿಸ್ತೀನಿ. ಆ್ಯಕ್ಚುಲಿ ಅದು ಅಲ್ಲೇ ಉದ್ಭವ ಆಗಿದ್ದ. ನಂಗಂಕರು ಭಾಳ ಕೆಟ್ಟ ಇಷ್ಟ ಆಯ್ತು. ಆ್ಯಂಡ್ ಅದು ಭಾಳ ಅಂದ್ರೆ ಭಾಳ ಚಂದ ಐತಿ, ಲಕ್ಷಣ ಐತಿ. ಸೊ ಅದನ್ನು ಅದಕ್ಕೂ ಕೂಡ ನಮ್ಮ ಮಮ್ಮಿ ಪೂಜೆ ಮಾಡಿ ಆರತಿ ಮಾಡಿದ್ಲು ನೋಡ್ರಿ. ವಿಘ್ನ ವಿನಾಶಕ. ಆ್ಯಂಡ್ ಅಲ್ಲಿಂದ ನಾವು ಹೋಗಿದ್ದ ಶಿವನ ಗುಡಿಗೆ. ಅಲ್ಲಿ ಹೋಗಿ ನಾವೆಲ್ಲರೂ ಸೇರಿ ತುಪ್ಪದ ಬತ್ತಿ ಬೆಳಗಿದ್ವಿ ನೋಡ್ರಿ. ಆ್ಯಕ್ಚುಲಿ ಇಲ್ಲಿ ಒಳಗಡೆ ಹೋಗಕ್ಕೆ ಪರ್ಮಿಷನ್ ಐತಿ, ಬಟ್ ಇದು ಅಂದ್ರೆ ಸಣ್ಣ ಮಾಕುಟ್ಟ ಒಳಗೆ ಒಳಗಡೆ ಹೆಣ್ಮಕ್ಳಿಗೆ ಒಳಗಡೆ ಹೋಗಕ್ಕೆ ಪ್ರವೇಶ ಇಲ್ಲ. ಆ್ಯಂಡ್ ಇಲ್ಲಿತ್ತು ನಂಗೆ ಭಾಳ ಖುಷಿ ಐತಿ. ನಂಗೆ ಸಣ್ಣ ಸಣ್ಣ ಶಿವಲಿಂಗ ಆಗಿರ್ಬೋದು ಭಾಳ ಇಷ್ಟ. ಆ್ಯಂಡ್ ಹಂಗೆ ನಂಗೆ ಕೃಷ್ಣ ಅಂದ್ರೂ ಇಷ್ಟ, ಲಕ್ಷ್ಮಿ ಅಂದ್ರೂ ಇಷ್ಟ. ಸೊ ಹಂಗೆ ಶಿವ ಅಂದರೂ ಇಷ್ಟ, ಶಿವನ ಆರಾಧಿಸ್ತೀನಿ. ಸೊ ಹಾಗಾಗಿ ಈಗಂಕರೂ ಶಿವನ ಒಂದೇನೋ ಹೆಸರು ಕೇಳಿದ್ರೆ I will get a positive energy. ಒಂದೇನೋ ಎಷ್ಟು ಪೇನ್ ಇದ್ದರೂ ಏನೇ ಇದ್ದರೂ ರಿಲ್ಯಾಕ್ಸ್ ಆಗ್ತೀವಿ. ಯಾವುದೋ ಮನುಷ್ಯ ಆಗಿರ್ಬೋದು ರಿಲ್ಯಾಕ್ಸ್ ಆಗ್ತಾನೆ. ಸೊ ಹಂಗೆ ನಾವೆಲ್ಲ ಎಡೆ ಹಿಡ್ದು ಪೂಜೆ ಮಾಡಿ ಬಂದು ಆ್ಯಂಡ್ ಪೂಜೆ ಎಲ್ಲ ಮಾಡಿದಾದ್ಮೇಲೆ ನಮ್ಗೆ ಪ್ರಸಾದ ಕೊಟ್ರು. ಅಂದ್ರೆ ದೇವರ ಮ್ಯಾಲಿಂದ ಹೂವು ಮತ್ತು ಪ್ರಸಾದ ಸಕ್ರೆ ಕೊಟ್ರು, ಕಲ್ ಸಕ್ರೆ. ಸೊ ಅದನ್ನು ತೊಗೊಂಡೆ ನಾವು ಹೋಗಿದ್ದ. ಅಲ್ಲೇ ಒಂದು ಬಾಜು ಇನ್ನೊಂದು ದೇವಸ್ಥಾನ ಐತಿ, ಅದು ಶಿವಂದ ದೇವಸ್ಥಾನ. ಆ್ಯಕ್ಚುಲಿ ಈ ಸೈಡ್ ಭಾಳ ಶಿವನ ದೇವಸ್ಥಾನನ ಅದಾವ. ಆ್ಯಂಡ್ ಅಷ್ಟು ಅನುಸ್ಲೆ ಎಲ್ಲರೂ ಪ್ರಸಾದಕ್ಕೆ ಬಂದಿದ್ರು ನೋಡ್ರಿ. ಎಲ್ಲರೂ ಪ್ರಸಾದ ಮಾಡಾತಿದ್ರು. ಆ್ಯಂಡ್ ಫಸ್ಟ್ ಐಗುಳಿಗೆ ಉಣಿಸ್ತಾರೆ, ಆಮೇಲೆ ಎಲ್ಲರಿಗೂ. ಹಂಗಂತೇನಿಲ್ಲ, ಆ್ಯಕ್ಚುಲಿ ಅವರ ಎಲ್ಲರೂ ಐಗುಳ ಇದ್ರು. ಸೊ ಹಾಗಾಗಿ ಆ್ಯಂಡ್ ಅಲ್ಲಿಂದ ಫ್ರೆಂಡ್ಶಿಪ್ ಬ್ಯಾಂಡ್ ತಂದಿದ್ದ ವೀರು. ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಕೊಂಡಾದ್ಮೇಲೆ ಇವ್ರು ಟ್ರಯಲ್ ಮಾಡಾತಿದ್ರು. ಆ್ಯಕ್ಚುಲಿ ಇವ್ರಿಗೆ ಒಂದು ವೀಡಿಯೋ <laughs> ಕ್ಲಿಪ್ಪಿಂಗ್ ತೊಗೋಬೇಕಂತೇಳಿ ಥಮ್ಸ್ ಅಪ್ ಮಾಡಕ್ಕೆ ಹೇಳಿದ್ದೆ.
ಆ್ಯಂಡ್ ಅಷ್ಟು ಅನ್ನಿಸ್ಲೇ ನಾವೆಲ್ಲರೂ ಸೇರಿ ಊಟಕ್ಕೆ ಕುಂತಿದ್ವಿ ನೋಡ್ರಿ. ಆ್ಯಕ್ಚುಲಿ ಹೊರಗೆಲ್ಲರ ಹೋದಾಗ ಒಂದೆರಡು ತುತ್ತು ಜಾಸ್ತಿನ ಹೊಟ್ಟೆಗೆ ಹೋಗ್ತೈತಂತ, ಯಾಕಂದ್ರೆ ಪ್ರಕೃತಿನ ನೋಡ್ಕೊತ ಊಟ ಮಾಡುವಾಗ ಏನೂ ತಲೆಯೊಳಗೆ ಹೋಗೋದಿಲ್ಲ, ಹೊಟ್ಟೆ ತುಂಬಿದ್ದು ಸತಗರ ಗೊತ್ತಾಗೋದಿಲ್ಲ, ಅಷ್ಟು ರುಚಿ ಇರ್ತೈತಂತ. ಯಾವುದೇ ಫುಡ್ ಮಾಡಿದ್ರು, ಯಾವುದೇ ದೇವಸ್ಥಾನದೊಳಗೆ ಅಡ್ಗೆ ಮಾಡಿದ್ರು ಆ ಫುಡ್ ಮಸ್ತ್ ಟೇಸ್ಟ್ ಬಂದಿರ್ತೈತೆ ನೋಡ್ರಿ. ಆ್ಯಂಡ್ ಊಟ ಎಲ್ಲ ಮಾಡಿದಾದ್ಮೇಲೆ ಒಂದು ಸ್ವಲ್ಪ ಎನರ್ಜಿ ಬಂತ, ಎಲ್ಲರೂ ಥಮ್ಸ್ ಅಪ್ ಮಾಡಿದ್ರು ಒನ್ಸ್. ಆ್ಯಂಡ್ ಈ ವ್ಲಾಗ್ ಏನಾದ್ರೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching.